karnataka ದ ಎಲ್ಲ ಸ್ಪರ್ಧಾ ಮಿತ್ರರಿಗೆ pragathi patha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ K A S, P S I, P C, C T I, P D O ಹಾಗೂ ಎಲ್ಲ karnataka ದ ಗೌರ್ಮೆಂಟ್ ಎಕ್ಸಾಮ್ಗಳ ಪ್ರಿಪ್ರೇಷನ್ಗೆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಜೊತೆಗೆ ಗೌರ್ಮೆಂಟ್ ಎಲ್ exam ರಿಲೇಟೆಡ್ ಮಾಹಿತಿ ಆಗಿರ್ಬೋದು, ನೋಟಿಫಿಕೇಷನ್ ರಿಲೇಟೆಡ್ ಮಾಹಿತಿ ಆಗಿರ್ಬೋದು, ಎಲ್ಲದನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತಿದೆ. ದಯವಿಟ್ಟು ಎಲ್ಲರೂ ವಿಡಿಯೋಗಳನ್ನು ನೋಡುವುದರ ಜೊತೆಗೆ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋಗಳಿಗೆ ಕಮೆಂಟ್ಸ್ಗಳನ್ನು ಕೂಡ ಮಾಡಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಡೈಲಿ ಶಾರ್ಟ್ಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅದರಲ್ಲಿ ರೀಲ್ಸ್ನಲ್ಲಿ ಡೈಲಿ ಕ್ವಿಸಸ್ ಕ್ವಿಸಸ್ ಆಗ್ತಾಯಿದ್ದೀವಿ. ಕ್ವಿಸಸ್ ಕ್ವಿಸಸ್ ಯಾವ ರೀತಿ ಆಗ್ತಿದ್ದೀವಿ ಅಂದರೆ, ಪ್ರೀವಿಯಸ್ ಈಗ ಎಕ್ಸಾಮ್ಸಲ್ಲಿ ನಡೆದಿರೋ ಕ್ವಶನ್ಸ್ಗಳನ್ನು ನಾವು ಎಮ್ ಸಿ ಕ್ಯೂ ಟೈಪಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅದನ್ನು ನೀವು ಕೂಡ ಡೈಲಿ ನೋಡ್ಬೋದು. ಇವತ್ತು ನಾವು ಡಿಸ್ಕಸ್ ಮಾಡಕ್ಕೆ ಬಂದಿರೋ ಟಾಪಿಕ್ ಯಾವುದಂದ್ರೆ, ಇದು RRB ಇಂದ RRB railway ಇಂದ ಹೊಸದಾಗಿ ಹನ್ನೊಂದು ಸಾವಿರದ ಐದುನೂರ ಐವತ್ತ ಎಂಟು ಬೃಹತ್ ನೇಮಕಾತಿಯನ್ನು ಇದು ಹೊರಡಿಸಿದ್ದಾರೆ. ಇದರಲ್ಲಿ ಯಾವ್ದ್ಯಾವ್ದು ಹುದ್ದೆಗಳಿಗೆ ಕರೆದಿದ್ದಾರೆ ಅಂದರೆ, ಹನ್ನೊಂದು ಸಾವಿರದ ಐದುನೂರ ಐವತ್ತೆಂಟರಲ್ಲಿ ಸ್ಟೇಷನ್ ಮಾಸ್ಟರ್ ಅನ್ನೋದೊಂದು, ಮತ್ತು ರೈಲ್ವೆ ಕ್ಲರ್ಕ್ ಆಗಿರ್ಬೋದು, ಟಿಕೆಟ್ ಕ್ಲರ್ಕ್ ಆಗಿರ್ಬೋದು ಹಾಗೂ ವಿವಿಧ ಹುದ್ದೆಗಳಿಗೆ ಅರ್ಜಿ ಸ ಕರೆದಿದ್ದಾರೆ. ಅದು ಯಾವ್ದ್ಯಾವ್ದು ಅಂತ ಡೀಟೇಲ್ ಆಗಿ ನಾವು ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನೋಡೋಣ. ಇದೊಂದು ಬೃಹತ್ ನೇಮಕಾತಿಯಾಗಿದ್ದು ಹನ್ನೊಂದು ಸಾವಿರದ ಐದುನೂರ ಐವತ್ತ ಎಂಟು ಹುದ್ದೆಗಳಿದಾವೆ. ಟೋಟಲ್ ಎಷ್ಟು? ಹನ್ನೊಂದು ಸಾವಿರದ ಐದುನೂರ ಐವತ್ತ ಎಂಟು ಹುದ್ದೆಗಳಿದ್ದಾವೆ. ಇದರಲ್ಲಿ tickets collector ಆಗಿರ್ಬೋದು, ಸ್ಟೇಷನ್ ಮಾಸ್ಟರ್ ಆಗಿರ್ಬೋದು, ಇದೇ ರೀತಿ ತುಂಬ ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಅವನ್ನ ನಾವು ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ. ಈ ವಿಡಿಯೋದಲ್ಲಿ ನಾವೇನೇನು ಡಿಸ್ಕಸ್ ಮಾಡ್ತಾ ಬಂದಿದ್ದೀವಿ ಅಂದರೆ, ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನೇನಿದೆ ಈ ಅಪ್ಲಿಕ ಅಪ್ಲಿಕೇಶನ್ಗೆ ಅಪ್ಲೈ ಮಾಡೋಕ್ಕೆ, ನೆಕ್ಸ್ಟು ನಮಗೆ exam ಫೀಸ್ ಎಷ್ಟಿರ್ಬೋದು exam ಫೀಸ್ ಎಷ್ಟಿರ್ಬೋದು, ಆಮೇಲೆ ನೆಕ್ಸ್ಟು ಯಾವ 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 ಹುದ್ದೆಗೆ ಎಷ್ಟೆಷ್ಟು ಅಮೌಂಟ್ ಫೀ ಮಾಡಿ ಫೀಸ್ನ ಪೇಮೆಂಟ್ ಮಾಡಬೇಕು, ಅಪ್ಲಿಕೇಶನ್ಗೆ ಅಮೌಂಟ್ ಫೀಸನ್ನು ಎಷ್ಟು ಕಟ್ಟಬೇಕು, ಮತ್ತು ಯಾವ ಯಾವ ಹುದ್ದೆಗಳು ಎಷ್ಟು ಇವೆ ಅಂತ ನೋಡೋದು, ಪ್ರತಿಯೊಂದನ್ನು ನಾವು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ದಯವಿಟ್ಟು ಎಲ್ಲರೂ ಕೊನೆಯ ತನಕ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ಫಾರ್ಮೇಷನ್ನು ನಿಮಗೆ ನಾನು ಡೀಟೇಲ್ ಆಗಿ ಕೊಡ್ತಾ ಇದ್ದೀನಿ. ಫಸ್ಟು ಏನಂದರೆ, ಇಲಾಖೆ ಇಲಾಖೆ ಯಾವುದು ಅಂದರೆ R R B railway railway ಬೋರ್ಡಿಂದ ನಮಗೆ ಅದು ಹನ್ನೊಂದು ಸಾವಿರದ ಐದುನೂರ ಐವತ್ತ ಎಂಟು ಹುದ್ದೆಗಳನ್ನು ಏನು ಮಾಡಿದ್ದಾರೆ ಅಂದರೆ ಈಗ ರಿಲೀಸ್ ಮಾಡಿದ್ದಾರೆ. ಯಾವುದು ವಿವಿಧ ಹುದ್ದೆಗಳು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಟೈಪಲ್ಲಿ ಕರೆದಿದ್ದಾರೆ. ಕ್ಲರ್ಕ್ ಆಗಿರ್ಬೋದು, ಟಿಕೆಟ್ collector ಆಗಿರ್ಬೋದು, ಸ್ಟೇಷನ್ ಮಾಸ್ಟರ್ ಆಗಿರ್ಬೋದು, ಈ ರೀತಿ ವಿವಿಧ ಹುದ್ದೆಗಳನ್ನ ಕರೆದಿದ್ದಾರೆ. ಅರ್ಜಿ ಹೆಂಗ್ ಸಲ್ಲಿಸಬೇಕಪ್ಪ ಅಂತ ಹೇಳಿದ್ರೆ, ಅರ್ಜಿನ ಆನ್ಲೈನ್ ಅಲ್ಲಿ ಸಲ್ಲಿಸಬೇಕಾಗಿರುತ್ತದೆ. ಆನ್ಲೈನ್ ಅಲ್ಲಿ ಸಲ್ಲಿಸಬೇಕಾಗಿರುತ್ತದೆ. ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನಾನು ಏನ್ ಮಾಡಿರ್ತೀನಿ ಅಂದ್ರೆ, ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಇದೆಯಲ್ಲ, ಇದು ಅಪ್ಲಿಕೇಶನ್ನ ಅಪ್ಲಿಕೇಶನ್ ಲಿಂಕ್ ಅನ್ನ ನಾನು ಹಾಕಿರ್ತೀನಿ. ನೀವು ಆ ಲಿಂಕ್ ಮುಖಾಂತರ ನೀವು ಆನ್ಲೈನ್ ಅರ್ಜಿನ ಅಪ್ಲೈ ಮಾಡ್ಬೋದು. ಉದ್ಯೋಗದ ಸ್ಥಳ ಉದ್ಯೋಗ ಸ್ಥಳ ಎಲ್ಲಿ ಅಂದ್ರೆ, ನೀವು ಭಾರತದಲ್ಲಿ ಎಲ್ಲಾದರೂ ಉದ್ಯೋಗ ಮಾಡ್ಬೋದು. ಎಲ್ಲಿ ಯಾವ್ಯಾವ ಭಾರತದಲ್ಲಿ ಸ್ಟೇಷನ್ಸ್ಗಳಿರ್ತವೆ, ರೈಲ್ವೆ ಸ್ಟೇಷನ್, ಎಲ್ಲ ಸ್ಟೇಷನ್ಗಳಲ್ಲಿ ಮಾಡಬಹುದು. ಓಕೆನಾ? ನೆಕ್ಸ್ಟ್ ಏನಂದ್ರೆ ಹುದ್ದೆಗಳು, ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ. ಹುದ್ದೆಗಳನ್ನ ವಿವಿಧ ರೀತಿಯಲ್ಲಿ ಡಿವೈಡ್ ಮಾಡಿದ್ದಾರೆ ಅಂದ್ವಲ್ಲ, ಅದರಲ್ಲಿ ಯಾವ್ಯಾವು ಅಂದ್ರೆ, first one goods train manager. Goods train manager ಅನ್ನೋದೊಂದಿದೆ. ಇದು ಮೂರು ಸಾವಿರದ ನೂರ ನಲವತ್ತ ನಾಲ್ಕು ಹುದ್ದೆಗಳು, ಹೈಯೆಸ್ಟ್ ಹುದ್ದೆಗಳಿವೆ ಇದಕ್ಕೆ ಕೊಟ್ಟಿರೋದು. ಹೈಯೆಸ್ಟ್ ಹೈಯೆಸ್ಟ್ ಯಾವ್ದು ಹೇಳ್ರಿ? ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅನ್ನೋದು ಹುದ್ದೆಗೆ ಹೈಯೆಸ್ಟ್ ಪೋಸ್ಟ್ಗಳಿದಾವೆ. ಯಾವ ಎಷ್ಟು ಅಂದ್ರೆ ಮೂರ್ ಸಾವಿರದ ನೂರ ನಲವತ್ತ ನಾಲ್ಕು ಹುದ್ದೆಗಳು ಗೂಡ್ಸ್ ಟ್ರೈನ್ ಮಾಸ್ಟರ್ಗೆ ಇದಾವೆ. ನೆಕ್ಸ್ಟ್ station master. ಸ್ಟೇಷನ್ ಮಾಸ್ಟರ್ಗೆ ಒಂಬೈನೂರ ತೊಂಬತ್ತ ನಾಲ್ಕು ಹುದ್ದೆಗಳಿದಾವೆ. ಎಷ್ಟಿದಾವೆ ಅಂದ್ರೆ ಒಂಬೈನೂರ ತೊಂಬತ್ತ ನಾಲ್ಕು ಹುದ್ದೆಗಳು ಸ್ಟೇಷನ್ ಮಾಸ್ಟರ್ಗೆ. ನೆಕ್ಸ್ಟ್ tickets collector ಅಂದ್ರೆ ಟಿಕೆಟ್ ಮೇಲ್ವಿಚಾರಕ ಅಂತ ಇದೆಯಲ್ಲ, ಇದಕ್ಕೆ ಟಿಕೆಟ್ ಮೇಲ್ವಿಚಾರಕ ಸಾವಿರದ ನೂರ ಮೂವತ್ತ ಆರು ಹುದ್ದೆಗಳಿದಾವೆ. ಎಷ್ಟು? ಸಾವಿರದ ನೂರ ಮೂವತ್ತ ಆರು ಹುದ್ದೆಗಳು ಯಾವುದು ಟಿಕೆಟ್ ಮೇಲ್ವಿಚಾರಕಗೆ ಇದಾವೆ. Next junior accountant accounts assistant ಮತ್ತೆ ಜೂನಿಯರ್ ಅಕೌಂಟ್ ಅಸಿಸ್ಟೆಂಟು ಜೊತೆಗೆ ಟೈಪಿಸ್ಟ್ ಟೈಪಿಸ್ಟ್ ಇವರು ಎರಡಕ್ಕೂ ಸೇರಿ ಎಷ್ಟು? ಸಾವಿರದ ಐದುನೂರ ಏಳು ಹುದ್ದೆಗಳಿದಾವೆ. ಎಷ್ಟು? ಸಾವಿರದ ಐದುನೂರ ಏಳು ಹುದ್ದೆಗಳು ಯಾವಕ್ಕೆ ಅಂದ್ರೆ ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಜೊತೆಗೆ ಮತ್ತೆ ಟೈಪಿಸ್ಟ್, ಇದಕ್ಕೆ ಸಾವಿರದ ಐದುನೂರ ಏಳು ಹುದ್ದೆಗಳಿದಾವೆ. ನೆಕ್ಸ್ಟು ಹಿರಿಯ ಗುಮಾಸ್ತ ಅಂತ, ಹಿರಿಯ ಗುಮಾಸ್ತ ಮತ್ತೆ ಬೆರಳಚ್ಚುಗಾರ, ಹಿರಿಯ ಗುಮಾಸ್ತ ಮತ್ತೆ ಬೆರಳಚ್ಚುಗಾರಕ್ಕೆ ಏಳುನೂರ ಮೂವತ್ತ ಎರಡು ಪೋಸ್ಟ್ಗಳಿದಾವೆ. ಎಷ್ಟು? ಏಳುನೂರ ಮೂವತ್ತ ಎರಡು ಪೋಸ್ಟ್ಗಳು. ನೆಕ್ಸ್ಟ್ ಬಂದ್ರೆ ಅಕೌಂಟ್ಸ್ ಕ್ಲರ್ಕ್ ಮತ್ತು ಟೈಪಿಸ್ಟ್, ಅಕೌಂಟ್ಸ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್ ಇದಕ್ಕೆ ಎಷ್ಟು ಹುದ್ದೆಗಳಿದೆ ಅಂದ್ರೆ ಮುನ್ನೂರ ಅರವತ್ತ ಒಂದು ಹುದ್ದೆಗಳು. ಎಷ್ಟು? ತ್ರೀ ಸಿಕ್ಸ್ಟಿ ಒನ್ ಹುದ್ದೆಗಳು ಅಕೌಂಟ್ಸ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್ಗೆ ಇದಾವೆ. ನೆಕ್ಸ್ಟ್ ಟಿಕೆಟ್ ಕ್ಲರ್ಕ್ ಅಂತ ಒಂದಿದೆ, ಟಿಕೆಟ್ ಕ್ಲರ್ಕ್ ಅಂತ ಇದೆ. ಇದಕ್ಕೆ ಎರಡು ಸಾವಿರದ ಇಪ್ಪತ್ತ ಎರಡು ಹುದ್ದೆಗಳು, ಎರಡು ಸಾವಿರದ ಇಪ್ಪತ್ತ ಎರಡು ಹುದ್ದೆಗಳು. ಇಲ್ಲಿ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ನೋಡಿದ್ರಲ್ಲ, ಇದು ಹೈಯೆಸ್ಟ್ ಪೋಸ್ಟ್ ಇದು ಎಷ್ಟು? ಮೂರ್ ಸಾವಿರದ ನೂರ ನಲವತ್ನಾಲ್ಕು. ಅದು ಬಿಟ್ಟರೆ ನೆಕ್ಸ್ಟ್ ಹೈಯೆಸ್ಟ್ ಪೋಸ್ಟ್ ಇರೋದು ಯಾವುದು ಅಂದ್ರೆ ಇದೆ ಟಿಕೆಟ್ ಕ್ಲರ್ಕ್ ಅನ್ನೋದು. ಇದು ಎರಡ್ ಸಾವಿರದ ಇಪ್ಪತ್ತ ಎರಡು ಹುದ್ದೆಗಳಿದಾವೆ. ನೆಕ್ಸ್ಟ್ ಜೂನಿಯರ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್, ಜೂನಿಯರ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್ ಅನ್ನೋದು ಒಂದು ಹುದ್ದೆ ಇದೆ. ಇದಕ್ಕೆ ಎಷ್ಟು? ಒಂಬೈನೂರ ತೊಂಬತ್ತು ಹುದ್ದೆಗಳಿದಾವೆ. ಎಷ್ಟು? ಒಂಬೈನೂರ ತೊಂಬತ್ತು ಹುದ್ದೆಗಳು. ಈ ರೀತಿ ಏನ್ ಮಾಡಿದ್ದಾರೆ ಅಂದ್ರೆ ಅವರು ಹನ್ನೊಂದು ಸಾವಿರ ಏನು ಕಾಲ್ಫರ್ ಆಗಿದೆ, ಇದನ್ನ ವಿವಿಧ ರೀತಿಯಲ್ಲಿ ಡಿವೈಡ್ ಮಾಡಿದ್ದಾರೆ. ಗೊತ್ತಾಯ್ತಲ್ಲ? ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಆಗಿರ್ಬೋದು, ನೆಕ್ಸ್ಟ್ station ಮಾಸ್ಟರ್ ಆಗಿರ್ಬೋದು, ನೆಕ್ಸ್ಟ್ ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಇರ್ಬೋದು, ಟೈಪಿಸ್ಟ್ ಇರ್ಬೋದು, ನೆಕ್ಸ್ಟ್ ಬೆರಳಚ್ಚುಗಾರ ಇರ್ಬೋದು. ಈ ರೀತಿ ಎಲ್ಲ ಡಿವೈಡ್ ಮಾಡಿದ್ದಾರೆ. ಇದರಲ್ಲಿ ಹೈಯೆಸ್ಟ್ ಯಾವ್ದ್ಯಾವ್ದಂದ್ರೆ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಒಂದು ಮೂರ್ ಸಾವಿರದ ನಾನ್ನೂರ ನೂರ ನಲವತ್ನಾಲ್ಕು, ಸಾರಿ ನೂರ ನಲವತ್ನಾಲ್ಕು. ಜೊತೆಗೆ ಎರಡನೇ ಹೈಯೆಸ್ಟ್ ಯಾವುದು ಅಂದ್ರೆ ಅದು ಟಿಕೆಟ್ ಕ್ಲರ್ಕ್, ಎಷ್ಟು? ಎರಡು ಸಾವಿರದ ಇಪ್ಪತ್ತ ಎರಡು ಹುದ್ದೆಗಳು. ನೆಕ್ಸ್ಟು ಏನಂದ್ರೆ ವಿದ್ಯಾರ್ಹತೆ, ವಿದ್ಯಾರ್ಹತೆ ಕ್ವಾಲಿಫಿಕೇಶನ್ ಏನೇನಾಗಿರ್ಬೇಕು, ಎಜುಕೇಶನ್ ಕ್ವಾಲಿಫಿಕೇಶನ್ ಏನೇನಾಗಿರ್ಬೇಕು ಅಂತ ಕೇಳಿದರೆ ಅದರಲ್ಲಿ RRB ಇಂದ ಹೊರಡಿಸಿರುವ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಯು P U C, second P U C ಜೊತೆಗೆ ಇದು ಪದವಿ ಅಂತ ಮಾಡ್ಕೊಳ್ಳಿ, ಇದು ಪದವಿ ಮುಗಿಸಿರಬೇಕು ಎಂದು ಪದವಿ ಮುಗಿಸಿರಬೇಕು. ಮುಗಿಸಿರುವ ಅಭ್ಯರ್ಥಿಗಳು ಅರ್ಜಿ ಆಹ್ವಾನ ಮಾಡಲು ಲಾಗಿದೆ ಅಂತ ಕೇಳಿದ್ದಾರೆ. ಏನಂದ್ರೆ ಒಂದು ಪಿ ಯು ಸಿ ಕಂಪ್ಲೀಟ್ ಆಗಿರ್ಬೇಕು, ನೆಕ್ಸ್ಟು ಅದರ ಜೊತೆಗೆ ಪದವಿ, ಪದವಿ ಅಂದ್ರೆ ಡಿಗ್ರಿ ಗೊತ್ತಲ್ಲ ನಿಮಗೆ, ಡಿಗ್ರಿ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಒಂದು ಪಿ ಯು ಸಿ ಆಗಿರ್ಬೇಕು, ಇಲ್ಲಾಂದ್ರೆ ಪದವಿ ಕಂಪ್ಲೀಟ್ ಆಗಿರೋರು ಈ ಅರ್ಜಿನ RRB ಹೊರಡಿಸಿರೋ ಅರ್ಜಿನ ಅವರು ಅಪ್ಲೈ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋಣ ವಯೋಮಿತಿ. ವಯೋಮಿತಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಏಜ್ ಲಿಮಿಟ್. ಏಜ್ ಲಿಮಿಟ್ ಎಷ್ಟಿರ್ಬೇಕು ಅಂದ್ರೆ RRB ಸೂಚಿಸಿರುವ ನೇಮಕಾತಿಯ ಅರ್ಜಿಯ ಪ್ರಕಾರ ಅಭ್ಯರ್ಥಿಗಳಿಗೆ ಗರಿಷ್ಠ ಹದಿನೆಂಟು ಮತ್ತೆ ಅಲ್ಲ ಗರಿಷ್ಠ ಮೂವತ್ತ ಆರು, ಕನಿಷ್ಠ ಹದಿನೆಂಟು. ಎಷ್ಟು ಹೇಳಿ? ಕನಿಷ್ಠ ಹದಿನೆಂಟು, ಗರಿಷ್ಠ ಮೂವತ್ತಾರು ವಯೋಮಿತಿ ಹೊಂದಿರಬೇಕು. ಮತ್ತೆ ಕೆಲವು ಅಭ್ಯರ್ಥಿಗಳಿಗೆ ಏನಂದ್ರೆ ಆ ವಯೋಮಿತಿಯಲ್ಲಿ ಸಡಿಲಿಕೆ ಕೂಡ ಇದೆ. ಯಾರ್ಯಾರಿಗೆ ಅಂದ್ರೆ ಈ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ, ಒ ಬಿ ಸಿಗೆ, ನೆಕ್ಸ್ಟು ಎಸ್ ಸಿ ಆಗಿರ್ಬೋದು, ಎಸ್ ಸಿಗೆ, ನೆಕ್ಸ್ಟು ಎಸ್ ಟಿಗೆ, ಇವರಿಗೆಲ್ಲರಿಗೂ ಏನಂದ್ರೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಡ್ತೀವಿ ಅಂತ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಏನಂದ್ರೆ ಕನಿಷ್ಠ ಎಷ್ಟು ಆಗಿರ್ಬೇಕು ಅಂದ್ರೆ ಹದಿನೆಂಟು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಹದಿನೆಂಟು ಏಜ್ ಆಗೋ ತನಕ ನಾವು ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಅದ ಗರಿಷ್ಠ ಏಜ್ ಲಿಮಿಟ್ ಅಷ್ಟೇ ಮೂವತ್ತ ಆರು. ಮೂವತ್ತಾರು ಏಜ್ ಒಳಗೆ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರು ಕೂಡ ಈ RRB ಗೆ ಅದು ಕ್ವಾಲಿಫಿಕೇಶನ್ ಡಿಗ್ರಿ ಮತ್ತು ಪಿ ಯು ಸಿ ಕಂಪ್ಲೀಟ್ ಮಾಡಿದರೆ ಅವರು ಅಪ್ಲೈ ಮಾಡಬಹುದು. ನೆಕ್ಸ್ಟು ಏನಂದರೆ ಅರ್ಜಿ ಸಲ್ಲಿಸೋಕ್ಕೆ ಸಾರಿ ಅರ್ಜಿ ಸಲ್ಲಿಸಲು ಇರೋ ಶುಲ್ಕ ಎಷ್ಟು ನೋಡೋಣ. ಶುಲ್ಕ ಎಷ್ಟು ಅಂದರೆ ಅರ್ಜಿ ಸಲ್ಲಿಸುವ ಶುಲ್ಕ ಎಷ್ಟಂದರೆ exam ಫೀಸ್ exam ಫೀಸ್ ಎಷ್ಟು ಅಂತ ನೋಡೋಣ. Exam ಫೀಸು ಎಸ್ ಸಿಗೆ, ಎಸ್ ಟಿಗೆ ಮತ್ತು ಮಾಜಿ ಸೈನಿಕರು, ಎಕ್ಸ್ ಆರ್ಮಿಯವರಾಗಿರ್ಬೋದು, E B C economically backward class ಇರ್ಬೋದು, ಅಂಗವಿಕಲ, ಮಹಿಳೆ ಮತ್ತು ಅಲ್ಪಸಂಖ್ಯಾತರು, ಮೈನಾರಿಟೀಸ್ ಇರ್ಬೋದು, ಟ್ರಾನ್ಸ್ಜೆಂಡರ್ ಟ್ರಾನ್ಸ್ಜೆಂಡರ್ ಇವರಿಗೆಲ್ಲ ಕೇವಲ ಇನ್ನೂರ ಐವತ್ತು ರೂಪಾಯಿ ಅಷ್ಟೇ. ಎಷ್ಟು? ಇನ್ನೂರ ಐವತ್ತು ರೂಪಾಯಿ. ಯಾರ್ಯಾರಿಗೆ? ಎಸ್ ಸಿ, ಎಸ್ ಟಿ, ಮಾಜಿ ಸೈನಿಕ, ಎಕ್ಸ್ ಆರ್ಮಿಯವರು, next economically backward class E B C ಅವರು, ಅಂಗವಿಕಲರು, ಮಹಿಳೆಯವರು, ನೆಕ್ಸ್ಟು ಮೈನಾರಿಟಿ ಅಲ್ಪಸಂಖ್ಯಾತರು ಮತ್ತು ಟ್ರಾನ್ಸ್ ಟ್ರಾನ್ಸ್ಜೆಂಡರ್ಗಳು. ಇವರೆಷ್ಟು ಎಷ್ಟು ಅಂದರೆ ಇನ್ನೂರ ಐವತ್ತು ರೂಪಾಯಿನ ಪೇ ಮಾಡಿ ಆನ್ಲೈನನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕಬೇಕು. ನೆಕ್ಸ್ಟು ಇತರೆ ಎಲ್ಲ ಇತರೆ ಅಭ್ಯರ್ಥಿಗಳು ಯಾರ್ಯಾರಿದ್ದಾರೆ? ಜಿ ಎಮ್ ಜನರಲ್ ಮೆರಿಟಲ್ಲಿ ಬರೋರು, next O B C O B C ಕ್ಯಾಂಡಿಡೇಟ್ಸ್ಗಳಿಗೆ ಎಷ್ಟು ಅಂದರೆ ಐದು ನೂರು ರೂಪಾಯಿ ಐದು ನೂರು ರೂಪಾಯಿ ಕಟ್ಟಬೇಕು. ಯಾರ್ಯಾರು ಅಂದರೆ ಜನರಲ್ ಜಿ ಎಮ್ ಅಲ್ಲಿ ಬರ್ಬೋದು ಬರೋರು, ಒ ಬಿ ಸಿ ಆಗಿರ್ಬೋದು, ತ್ರೀ ಎ ತ್ರೀ ಬಿ ಈ ಕ್ಯಾಟಗರಿ ಇದಾವಲ್ಲ, ಅದರ್ ಕ್ಯಾಟಗರೀಸ್ ಇದಾರಲ್ಲ, ಅವರೆಲ್ಲ ಕೂಡ ಏನಂದರೆ ಫೈವ್ ಹಂಡ್ರೆಡ್ ರುಪೀಸ್ನ ಫೀಸ್ನ ಪೇ ಮಾಡಿ ಅವರು ಏನು ಮಾಡಬೇಕು ಅಂದರೆ exam ಫೀ ಎಕ್ಸಾಮ್ನ ಫೀಸ್ನ ಫಿಲ್ ಮಾಡಿ ಅಪ್ಲಿಕೇಶನ್ನ ಹಾಕಬೇಕು. ಜೊತೆಗೆ RRB ಅವರು ಏನು ಮಾಡಿದ್ದಾರೆ ಅಂದರೆ ಈ ಹನ್ನೊಂದು ಸಾವಿರದ ಹುದ್ದೆಗಳನ್ನು ವಿವಿಧ ರೀತಿಯಲ್ಲಿ ಇದು ಮಾಡಿದ್ದಾರೆ, ಡಿವೈಡ್ ಮಾಡಿದಾರಲ್ಲ. ಪ್ರತಿ ಒಂದು ಹುದ್ದೆಗೂ ಎಷ್ಟೆಷ್ಟು ಅಮೌಂಟನ್ನು ಇರುತ್ತೆ ಅಂದರೆ ಸ್ಯಾಲ್ರಿ ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ first goods train manager goods train manager ಇದೇ ಹೈಯೆಸ್ಟು ಕರೆದಿರೋದು ಎಷ್ಟು? ಮೂರು ಸಾವಿರ ಚಿಲ್ಲರೆ ಇದನ್ನೇ ಇದರಲ್ಲೇ ಕರೆದಿರೋದು ಹೈಯೆಸ್ಟ್ ಪೋಸ್ಟ್ಗಳನ್ನು ಹುದ್ದೆಗಳನ್ನು ಕಾಲ್ ಮಾಡಿರ್ತಿದ್ವು. ಇದು ಎಷ್ಟು ಇರುತ್ತೆ ಅಂದರೆ ಅಮೌಂಟು ಸ್ಯಾಲ್ರಿ ಮಾಸಿಕ ವೇತನ ತಿಂಗಳಿಗೆ ಎಷ್ಟು ವೇತನ ಅಂದರೆ ಇಪ್ಪತ್ತ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ. ಎಷ್ಟು? ಇಪ್ಪತ್ತ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಿದ್ದಾರೆ. ಇವ್ರದ್ದು ಎಷ್ಟು ಅಂದರೆ ಹೈಯೆಸ್ಟ್ ಪೋಸ್ಟ್ ಕಾಲ್ ಆಗಿರೋದೇ goods train manager. Next station master ಮತ್ತು ticket collector ticket collector ಮತ್ತು ಸ್ಟೇಷನ್ ಮಾಸ್ಟರ್ಗೆ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ ಇದೆ ಮಂತ್ಲಿ ಸ್ಯಾಲ್ರಿ. ಇದು ನೋಡಿ, ಇದು ಈ ಹನ್ನೊಂದು ಸಾವಿರದ ಹುದ್ದೆಗಳಲ್ಲಿ ಹೈಯೆಸ್ಟ್ ಸ್ಯಾಲ್ರಿ ಕೊಡ್ತಾ ಇರೋ ಹುದ್ದೆ ಹುದ್ದೆಗಳು ಯಾವ್ಯಾವು ಅಂದರೆ ಇವೆ ಎರಡು. ಯಾವುದು? ಒಂದು ಸ್ಟೇಷನ್ ಮಾಸ್ಟ್ರು, ಇನ್ನೊಂದು ticket collector. ಇದಕ್ಕೆಷ್ಟು? ಮೂವತ್ತೈದು ಸಾವಿರದ ನಾ ಐದು ನಾನ್ನೂರು ರೂಪಾಯಿಗಳನ್ನು ಕೊಡ್ತಿದ್ದಾರೆ. ನೆಕ್ಸ್ಟು ಜೂನಿಯರ್ ಅಕೌಂಟ್ ಟೈ ಅಸಿಸ್ಟೆಂಟ್ ಮತ್ತು ಟೈಪಿಸ್ಟ್ ಇದ್ದಾರೆ ಅವರಿಗೆ, ಮತ್ತೆ ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ, ಇವರು ಯಾರು? ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ ಮತ್ತೆ ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಮತ್ತು ಟೈಪಿಸ್ಟ್, ಇವರಿಬ್ಬರಿಗೆ ಎಷ್ಟು ಅಂದ್ರೆ ಇಪ್ಪತ್ತ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ. ಇವರಿಗೂ ಕೂಡ ಇಪ್ಪತ್ತ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ. ನೆಕ್ಸ್ಟು ಏನಂದ್ರೆ ಅಕೌಂಟ್ಸ್ ಕ್ಲರ್ಕ್, ಅಕೌಂಟ್ಸ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್ ಇದ್ದಾರೆ. ಇವರಿಗೆ ಎಷ್ಟು ಅಂದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ತಿಂಗಳ ಸ್ಯಾಲರಿ ಬರುತ್ತೆ. ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಅಕೌಂಟ್ಸ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್. ನೆಕ್ಸ್ಟು ವಾಣಿಜ್ಯ ಟಿಕೆಟ್ ಕ್ಲರ್ಕ್ ಅಂತ ಇದೆ. ವಾಣಿಜ್ಯ ಮತ್ತು ಟಿಕೆಟ್ ಕ್ಲರ್ಕ್, ಟಿಕೆಟ್ ಕ್ಲರ್ಕಿಗೆ ಇಪ್ಪತ್ತ ಒಂದು ಸಾವಿರದ ಏಳ್ನೂರು ರೂಪಾಯಿ ಇದೆ. ಇಪ್ಪತ್ತ ಒಂದು ಸಾವಿರದ ಏಳ್ನೂರು ರೂಪಾಯಿ ಇದೆ. ನೆಕ್ಸ್ಟು ಜೂನಿಯರ್ ಕ್ಲರ್ಕ್ ಮತ್ತು ಟೈಪಿಸ್ಟ್ ಅಂತ ಇದೆ. ನೆಕ್ಸ್ಟು ರೈಲ್ವೆ ಗುಮಾಸ್ತ ಅಂತೆ. ರೈಲ್ವೆ ಗುಮಾಸ್ತ, ಜೂನಿಯರ್ ಕ್ಲರ್ಕ್, ಟೈಪಿಸ್ಟು ಇವು ಎರಡಕ್ಕೂ ಕೂಡ ಎಷ್ಟು ಅಮೌಂಟ್ ಅಂದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ನೋಡೋಲ್ಲ, ಇದು ಹೈಯೆಸ್ಟ್ ಹುದ್ದೆಗಳನ್ನು ಕಾಲ್ಫರ್ ಆಗಿದ್ದಾರೆ. ಇದು ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇದೆ. ನೆಕ್ಸ್ಟು ಸ್ಟೇಷನ್ ಮಾಸ್ಟರ್ ಮತ್ತು ಟಿಕೆಟ್ ಕಲೆಕ್ಟರ್ಗೆ ಮೂವತ್ತ ಐದು ಸಾವಿರದ ನಾನ್ನೂರು ರೂಪಾಯಿ. ಇದು ಹೈಯೆಸ್ಟ್ ಪೇಯಬಲ್ ಪೋಸ್ಟ್. ಇದು ಹೈಯೆಸ್ಟ್ ಈಗ ಈ ಹನ್ನೊಂದು ಸಾವಿರದ ನೋಟಿಫಿಕೇಶನ್ಸ್ ಅಲ್ಲಿ ಹೈಯೆಸ್ಟ್ ಅಮೌಂಟ್ ತಿಂಗಳ ಮಂತ್ಲಿ ಸ್ಯಾಲ್ರಿ ತಗೊಳ್ಳೋ ಹುದ್ದೆ ಯಾವುದು ಅಂದ್ರೆ ಅದೇ ಸ್ಟೇಷನ್ ಮಾಸ್ಟರ್ ಒಂದು, ಇನ್ನೊಂದು ಟಿಕೆಟ್ ಮೇಲ್ವಿಚಾರಕ ಅಂತ. ನೆಕ್ಸ್ಟ್ ಏನ್ ನೋಡೋಣ ಅಂದ್ರೆ ಆಯ್ಕೆ ವಿಧಾನ. ಈಗ ಎಲ್ಲ ನೋಡಿದ್ವಿ, ಎಷ್ಟೆಷ್ಟು ಫೀಸ್ ಕೊಟ್ಟು ಅಪ್ಲಿಕೇಶನ್ ಅಪ್ಲೈ ಮಾಡಬೇಕು, ಮತ್ತೆ ಸ್ಯಾಲ್ರಿ ಎಷ್ಟು, ಆಮೇಲೆ ಯಾವ್ಯಾವ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ, ಎಷ್ಟೆಷ್ಟು ಹುದ್ದೆಗಳು ಕಾಲ್ ಮಾಡಿದ್ದಾರೆ ಎಲ್ಲ ನೋಡಿದ್ವಿ. ಈಗ ಏನಂದ್ರೆ ಈ ಹುದ್ದೆಗಳನ್ನ ಆಯ್ಕೆ ಹೇಗ್ ಮಾಡ್ತಾರೆ, ಸೆಲೆಕ್ಷನ್ ಹೇಗ್ ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ನೋಡೋಣ. ಸೆಲೆಕ್ಷನ್ ಅನ್ನ ಫಸ್ಟ್ ಏನ್ ಮಾಡ್ತಾರೆ, ಸಿ ಬಿ ಟಿ ಲಿಖಿತ ಪರೀಕ್ಷೆ ಟೈರ್ ಒನ್ ಟೈರ್ ಟೂ ಅಂತ ಏನ್ ಮಾಡ್ತಾರೆ ಅಂದ್ರೆ first C B T tier one ಅಂತ ಇರುತ್ತೆ. C B T tier one, ಅದಾದ್ಮೇಲೆ ಇನ್ನೊಂದು C B T tier two ಅನ್ನೋದು ಇನ್ನೊಂದು. C B T tie tier one ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಕಂಪ್ಯೂಟರ್ ಬೇಸ್ಡ್ ಒಂದು ಆನ್ಲೈನ್ exam ಕಂಡಕ್ಟ್ ಮಾಡ್ತಾರೆ. ಅದು ಇದು ಮ್ಯಾಥ್ಸ್ ರಿಲೇಟೆಡ್ ಒಂದು ಇರುತ್ತೆ, mental ablility, reasoning ಮತ್ತೆ aptitude ಇದೊಂದಿರುತ್ತೆ. ಮತ್ತೆ gk ಕ್ವಶನ್ಸ್ಗಳು ರಿಲೇಟೆಡ್ ಕೂಡ ಇರುತ್ತೆ. ಇದು ಯಾವುದಂದ್ರೆ ಟೈರ್ ಒನ್, ಟೈರ್ ಒನ್ ಮಾಡ್ತಾರೆ. ಅದರಲ್ಲಿ ಕ್ವಾಲಿಫೈ ಆಗೋದವರು C B T computer based test two ಎರಡನೇ ಟೆಸ್ಟಿಗೆ ಕೂಡ ಎಲಿಜಿಬಿಲಿಟಿ ಆಗಿರುತ್ತೆ. ಇದು ಫಸ್ಟ್ ಎಕ್ಸಾಮು. ಇದರಲ್ಲಿ ಎಲಿಜಿಬಿಲಿಟಿ ಆದವರು ಸಿ ಬಿ ಟಿ ಟೂಗೆ ಎಲಿಜಿಬಿಲಿಟಿ ಆಗ್ತಾರೆ. ಇದಾದ ತಕ್ಷಣ ಏನು ಮಾಡ್ತಾರೆ, ಕೆಲವೊಂದು ಪೋಸ್ಟ್ಗಳಿಗೆ ಕೌಶಲ್ಯ ಪರೀಕ್ಷೆ ಅಂತ ಮಾಡ್ತಾರೆ. ಕೆಲವೊಂದು ಪೋಸ್ಟ್, ಎಲ್ಲ ಪೋಸ್ಟ್ಗಳಿಗೂ ಇಲ್ಲ, ಕೆಲವೊಂದು ಪೋಸ್ಟ್ಗಳಿಗೆ ಕೌಶಲ್ಯ ಪರೀಕ್ಷೆ ಅಂತ ಮಾಡ್ತಾರೆ. ಅದಾದ ನಂತರ ಇದಾದ ನಂತರ ಏನ್ ಮಾಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲಿ ನೋಡಿದ್ರೆ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಂದು ಮಾಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಇದಾದ ನಂತರ ಏನು ಮಾಡ್ತಾರೆ ಅಂದರೆ ಮೆಡಿಕಲ್ ಟೆಸ್ಟ್ ಇರುತ್ತೆ, ಮೆಡಿಕಲ್ ಮೆಡಿಕಲ್ ಟೆಸ್ಟ್ ಇರುತ್ತೆ ಒಂದು. ಇದಾದ ನಂತರ ಏನಾಗುತ್ತೆ, ಮೆಡಿಕಲ್ ಟೆಸ್ಟ್ ಕೂಡ ಇರುತ್ತೆ, ಮೆಡಿಕಲ್ ಟೆಸ್ಟ್ ಕೂಡ ಇರುತ್ತೆ. ಏನು ಅಂದರೆ first T C B T one ಇರುತ್ತೆ, ಅದರಲ್ಲಿ ಪಾಸ್ ಆದವರು ನನ್ನ ಸಿ ಬಿ ಟಿ ಟೂಗೆ ಎಲಿಜಿಬಿಲಿಟಿ ಆಗ್ತಾರೆ. ನೆಕ್ಸ್ಟ್ ಅದ್ರಲ್ಲಿ ಪಾಸ್ ಆದವರು <clears throat> ಕೆಲವೊಂದು ಪೋಸ್ಟ್ಗಳಿಗೆ ಏನಂದ್ರೆ ಕೌಶಲ್ಯ ಪರೀಕ್ಷೆ ಅಂತ ಮಾಡ್ತಾರೆ, ಅದು ಕೂಡ ಆದವರು ನೆಕ್ಸ್ಟು ಏನು ಮಾಡ್ತಾರೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಬರ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ತಕ್ಷಣ ಏನಾಗುತ್ತೆ, ಏನಂದ್ರೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಟೆಸ್ಟ್ ಆದಮೇಲೆ ಏನು ಮಾಡ್ತಾರೆ ಅಂದರೆ ಅವರು ಏನು ಆರ್ಡರ್ ಕಾಪಿನ ಇಶ್ಯೂ ಮಾಡ್ತಾರೆ, ಆರ್ಡರ್ ಕಾಪಿನ ಇಶ್ಯೂ ಮಾಡ್ತಾರೆ. ಇಷ್ಟು ಪ್ರೊಸೆಸ್ಸು ಇರುತ್ತೆ. ನೆಕ್ಸ್ಟು ನಾವೇನು ನೋಡೋದಂದ್ರೆ ಅರ್ಜಿ ಯಾವಾಗ ಅಪ್ಲೈ ಮಾಡಬೇಕು ಮತ್ತೆ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋಣ. ಇವರು ಇದರಲ್ಲೂ ಕೂಡ ಏನ್ ಮಾಡಿದ್ದಾರೆ, ಕೆಲವು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋ ದಿನ ಪ್ರಾರಂಭದ ದಿನಾಂಕ ಬೇರೆ ಬೇರೆ ಇದೆ. ಈ goods train manager, station master, ticket collector, ಮತ್ತೆ ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟು ಮತ್ತೆ ಟೈಪಿಸ್ಟು, ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ, ಮತ್ತೆ ಅಕೌಂಟ್ಸ್ ಕ್ಲರ್ಕ್ ಮತ್ತು ಟೈಪಿಸ್ಟ್ ಇವರಿಗೆ ಅರ್ಜಿಯ ಪ್ರಾರಂಭದ ದಿನಾಂಕ ಯಾವಾಗಂದ್ರೆ ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಯಾವಾಗಂದ್ರೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು, ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು. ಇನ್ನು ಅಪ್ಲಿಕೇಶನ್ ಇನ್ನು ಕರೆದಿಲ್ಲ, ಈ ತಿಂಗಳು ಈ ಹದಿನಾಲ್ಕನೇ ತಾರೀಕು ಕರೀತಾರೆ. ಡೇಟುನ ಕರೆಕ್ಟ್ ನೋಡ್ಕೊಳ್ರಿ. ಪ್ರಾರಂಭ ದಿನಾಂಕ ಯಾವುವು ಇದಿಷ್ಟು ಪೋಸ್ಟ್ಗಳಿಗೆ ಗೊತ್ತಾಯ್ತಲ್ಲ, ಇದಿಷ್ಟು ಪೋಸ್ಟ್ಗಳಿಗೆ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಆಗಿರ್ಬೋದು, ಸ್ಟೇಷನ್ ಮಾಸ್ಟರ್ ಆಗಿರ್ಬೋದು, ಟಿಕೆಟ್ ಕಲೆಕ್ಟರ್ ಆಗಿರ್ಬೋದು, ಅಕೌಂಟ್ ಅಸಿಸ್ಟೆಂಟ್ಸ್ ಇರ್ಬೋದು, ನೆಕ್ಸ್ಟ್ ಬೆರಳಚ್ಚುಗಾರ ಇರ್ಬೋದು, ಅಕೌಂಟ್ಸ್ ಕ್ಲರ್ಕ್ ಇರ್ಬೋದು, ಇವರೆಲ್ಲರಿಗೂ ಕೂಡ ಹದಿನಾಲ್ಕನೇ ತಾರೀಕನ್ನ ಅವರು ಏನಂದ್ರೆ ಅರ್ಜಿಯ ಪ್ರಾರಂಭ ದಿನಾಂಕ. ನೆಕ್ಸ್ಟು ಇನ್ನ ವಾಣಿಜ್ಯ ಮತ್ತು ಟಿಕೆಟ್ ಕ್ಲರ್ಕ್ ಅನ್ನೋದು ಇದು ಟಿಕೆಟ್ ಕ್ಲರ್ಕ್ ಇದೆಯಲ್ಲ, ಟಿಕೆಟ್ ಕ್ಲರ್ಕ್ ಇದಕ್ಕೆ ಮತ್ತೆ ಜೂನಿಯರ್ ಕ್ಲರ್ಕ್ ಮತ್ತೆ ಟೈಪಿಸ್ಟ್ ಇವರಿಗೆ, ಜೂನಿಯರ್ ಕ್ಲರ್ಕ್ ಟೈಪಿಸ್ಟ್ಗೆ ಮತ್ತೆ ಟಿಕೆಟ್ ಕ್ಲರ್ಕಿಗೆ ಮತ್ತೆ ರೈಲ್ವೆ ಗುಮಾಸ್ತ ಇವರಿಗೆ ಅಪ್ಲಿಕೇಶನ್ ಪ್ರಾರಂಭ ಆಗೋದು ಯಾವಾಗ ಅಂದ್ರೆ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಆಗುತ್ತೆ, ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಇದು ಆಗಿ ಒಂದು ಸೆವೆನ್ ಡೇಸ್ಗೆ ಇದು ಕೂಡ ಆನ್ಲೈನಲ್ಲಿ ನೀವು ಅಪ್ಲೈ ಮಾಡಬಹುದು. ಯಾವ್ದು ಯಾಕೆಂದ್ರೆ ಟಿಕೆಟ್ ಕ್ಲರ್ಕ್ ಒಂದು, ಟೈಪಿಸ್ಟ್ ಒಂದು, ಮತ್ತೆ ಜೂನಿಯರ್ ಕ್ಲರ್ಕ್ ಒಂದು, ನೆಕ್ಸ್ಟು ರೈಲ್ವೆ ಗುಮಾಸ್ತ, ಈ ಮೂರು ಹುದ್ದೆಗಳಿಗೆ ಏನಂದ್ರೆ ಇಪ್ಪತ್ತ ಒಂದನೇ ತಾರೀಕು ಅರ್ಜಿ ಪ್ರಾರಂಭ ಆಗುತ್ತೆ. ದಯವಿಟ್ಟು ಯಾರು ಮರಿಬೇಡಿ ಅಪ್ಲೈ ಮಾಡೋದನ್ನ. ನೆಕ್ಸ್ಟು ಇಲ್ಲಿ ತನಕ ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಮ್ಮ ಚಾನಲ್ನಲ್ಲಿ ಮುಂದೆ ಈ six to twelfth six to twelfth ಏನು ಮಾಡಬೇಕು ಅಂತ ಇದ್ದೀವಿ ಅಂದರೆ N C R T N C six to twelfth N C N C E R T N C E R T chapter wise chapter wise M C Q M C Q solve ಮಾಡಬೇಕು ಅಂತ ಇದೀವಿ. ಅದು ಯಾವ್ದು ಲ್ಯಾಂಗ್ವೇಜಲ್ಲಿ ಅಂದರೆ ಕನ್ನಡದಲ್ಲೇ ಕನ್ನಡದಲ್ಲೇ ಅದರಲ್ಲಿ ಕನ್ನಡದಲ್ಲಿ. ಯಾಕೆ ಕನ್ನಡದಲ್ಲಿ ಅಂತ ಹೇಳ್ತಿದ್ದೀನಿ ಅಂದರೆ ನಮ್ಮ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗಳು ಈ N C E R T ಬುಕ್ಗಳನ್ನು N C E R T ಬುಕ್ಗಳನ್ನು ಯಾರು ಓದ್ತಾ ಇಲ್ಲ. ಓದೋರು ಸಂಖ್ಯೆ ತುಂಬ ಕಡಿಮೆ ಇದೆ. ಎನ್ ಸಿ ಆರ್ ಟಿ ಬುಕ್ಕನ್ನು ಓದೋರ ಸಂಖ್ಯೆ ಕಡಿಮೆ ಇದೆ. N C E R T book competitive ಎಕ್ಸಾಮ್ಸ್ಗೆ competitive ಎಕ್ಸಾಮ್ಗೆ ಒಂದು ಬೇಸ್ಮೆಂಟ್ ಥರ, ಏನಂದರೆ ಬೇಸ್ಮೆಂಟ್ ಥರ. ಸೊ ನಾವು ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಕನ್ನಡದಲ್ಲಿ ಪ್ರತಿ ಒಂದು ಚಾಪ್ಟರ್ನ ಎಮ್ ಸಿ ಕ್ಯೂನ ಪ್ರಿಪೇರ್ ಮಾಡಿ ಅದನ್ನು ನಾವು ಒಂದು ಪ್ರತಿ ಒಂದು ಚಾಪ್ಟರ್ ವೈಸ್ ನಾವು ಎಮ್ ಸಿ ಕ್ಯೂನ ಡಿಸ್ಕಷನ್ ಮಾಡಬೇಕು ಅಂತ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಎಲ್ಲರ ಪ್ರೋತ್ಸಾಹದಿಂದ ನಾವು ಪ್ರೋತ್ಸಾಹ ಕೊಟ್ಟರೆ ನಾವು ಈ N C R T six to twelfth ಪ್ರತಿಯೊಂದು ಸಬ್ಜೆಕ್ಟು, ಹಿಸ್ಟ್ರಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ಪೊಲಿಟಿ ಆಗಿರ್ಬೋದು, ಎಕನಾಮಿಕ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನಾವು ಏನು ಮಾಡ್ತಿದ್ದೀವಿ ಅಂದರೆ ಸಿಕ್ಸ್ ಟು ಟ್ವೆಲ್ತ್ ಟೂ ಫೇಸಲ್ಲಿ ಮಾಡ್ಬೇಕಂತ ಇದೀವಿ. ಒಂದು ಫೇಸ್ ಏನಂದರೆ ಸಿಕ್ಸ್ ಟು ಟೆಂತ್ ಪ್ರತಿಯೊಂದು ಸಬ್ಜೆಕ್ಟು ಕಂಪ್ಲೀಟ್ ಮಾಡ್ಕೊಂಡು, ನೆಕ್ಸ್ಟು ಅದಾದ ನಂತರ ಟೆನ್ ಲೆವೆನ್ ಟ್ವೆಲ್ವ್ ಅಂದರೆ first P U C second P U C ಬುಕ್ಗಳನ್ನು ಸಪರೇಟಾಗಿ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಇದು ಹೊಸದಾಗಿ pragathi patha ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಎಲ್ಲ ನಿಮ್ಮೆಲ್ಲರ ಸಹಕಾರ ಬೇಕು. ಲೈಕ್ಸ್, ಕಾಮೆಂಟ್ಸ್ ಮತ್ತು ಶೇರ್ ಎಲ್ಲ ಮಾಡಬೇಕು. ಸೊ ಇದರಿಂದ ನಮಗೆ ಒಂದು ಬೂಸ್ಟ್ ಸಿಗತ್ತೆ ತುಂಬ ವಿಡಿಯೋಗಳು ಮಾಡಲಿಕ್ಕೆ. ಸೊ ನೀವೆಲ್ಲರ ಹೆಲ್ಪು ನಮಗೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಈ ಈ ವಿಡಿಯೋನ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಈ ವಿಡಿಯೋಕ್ಕೆ ಕಮೆಂಟ್ಸ್, ಲೈಕ್ಸ್ ಮತ್ತು ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. Thank you.